ಅವರ ಒಂದು ರಾಜಕೀಯ ತೆವಳಿಗಾಗಿ ಇವತ್ತು ಬಿ ಜೆ ಪಿ ಜೊತೆ. ನನ್ನ ಹೆಸರು ಪವನ್ ಕಲ್ಯಾಣ್ ಅಂತ, ಚಿಕ್ಕಬಳ್ಳಾಪುರ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷ ಮೈತ್ರಿ ಆಗಿದ್ದಾವೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯ, ಜೆ ಡಿ ಎಸ್ಸು ಇಡೀ ದೇಶದಲ್ಲೇ ಒಂದು ಹೆಸರು ಮಾಡಿದಂತಹ ಒಂದು ಪಕ್ಷ. ಈ ಕರುನಾಡೇ ಒಂದು ಹೆಮ್ಮೆ ಪಡುವಂತಹ ಒಂದು ವಿಷಯ. ಯಾಕಂದರೆ ಒಬ್ಬ ಕನ್ನಡಿಗ ಹಿಂದುಳಿದ ವರ್ಗಕ್ಕೆ ಸೇರಿದವನು ಈ ದೇಶದ ಪ್ರಧಾನಿಯಾಗಿ ಕೆಲಸ ಮಾಡಿದ್ದಾರೆ. ನಮ್ಮೆಲ್ಲರಿಗೂ ಸಹ ಈ ಕನ್ನಡಿಗರಿಗೆ ಒಂದು ಹೆಮ್ಮೆ ವಿಚಾರ. ಆದರೆ ಇವತ್ತು ಅವರು ಏನು J D S J D S ಒಂದು ಸೆಕ್ಯುಲರ್ ಪಾರ್ಟಿ, ಜಾತ್ಯತೀತ ಪಾರ್ಟಿ. ಅಂತಹ ಪಾರ್ಟಿ ಈ ಭಾರತ ದೇಶದಲ್ಲಿ ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ನಡೆದಂತಹ ಪ್ರಮುಖ ಘಟನೆಗಳಾದಂತಹ ಹಿಜಾಬ್, ಅಜಾನ್, ಹಲಾಲ್ ಹೀಗೆ ಅನೇಕ ಕೋಮುವಾದಿ ಏನನ್ನು ದಕ್ಷಿಣ ಕನ್ನಡದಲ್ಲಿ ನಡೆದಿದೆಯೋ, ಇಡೀ ಒಂದು ಈ ದೇಶದಲ್ಲಿ ಈ ದೇಶ ಪ್ರಪಂಚವೇ ಹಿಂತಿರುಗಿ ನೋಡಿದಂತಹ ಒಂದು ಘಟನೆಗಳು ಮತ್ತು ಒಂದು ವಿವಾದಾತ್ಮಕ ಇವು ಆಗಿದೆ, ಏನು ಕೃತ್ಯಗಳಾಗಿದೆ. ಆದ್ದರಿಂದ ಜೆ ಡಿ ಎಸ್ ಪಕ್ಷ ಒಂದು ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಈ ನಾಡಿನ ಜನತೆಯ ಪರವಾಗಿ ಕೆಲಸ ಮಾಡುವಂಥ ಪಕ್ಷ. ಅವರ ಒಂದು ರಾಜಕೀಯ ತೆವಳಿಗಾಗಿ ಇವತ್ತು ಬಿ ಜೆ ಪಿ ಜೊತೆ ಸೇರಿಕೊಂಡು ಇವಾಗ ಚುನಾವಣೆಗೆ ಹೊರಟಿದ್ದಾರೆ. ನನ್ನ ಒಂದು ಅನಿಸಿಕೆ ಪ್ರಕಾರ ಈ ಸಲ ಏನು ಇವರು ಮೈತ್ರಿದಲ್ಲಿ ಹೊರಟಿದ್ದಾರೋ ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ, ಜೆ ಡಿ ಎಸ್ಸು ತನ್ನ ಮೂರು ಸ್ಥಾನಗಳಲ್ಲಿ ಖಂಡಿತ ಎರಡು ಸ್ಥಾನ ಕಳೆದುಕೊಳ್ಳುತ್ತೆ. ಮತ್ತು ಬಿ ಜೆ ಪಿ ಸಹ ತನ್ನ ಡಿಪಾಸಿಟನ್ನು ಇದು ಸರಿ ಕಳೆದುಕೊಳ್ಳುವಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣವಾಗುತ್ತೆ. ಯಾಕಂದರೆ ಅವ್ರಿಗೆ ಒಂದು ಅಧಿಕಾರ ಸಿಕ್ಕಾಗ ಅದ್ರ ಜನರ ಪರವಾಗಿ ಅವ್ರು ಕೆಲಸ ಮಾಡಲಿಲ್ಲ. ಅವರು ಯಾವಾಗಲೂ ಬಂಡವಾಳಶಾಹಿಗಳ ಪರವಾಗಿ ಮತ್ತು ಈ ಸಮಾಜವನ್ನು ಒಡೆಯುವಂತಹ ಕೋಮು ಗಲಭೆಗಳಿಗೆ ಪ್ರೇರೇಪಣೆ ಕೊಟ್ಟಿದ್ದಾರೆ. ಮತ್ತು ಯುವ ಜನತೆಗಂತ ಏನು ಸ್ಕೀಮ್ಗಳಾಗಿರಲಿ, ಯೋಜನೆಗಳಾಗಿರಲಿ ತಗೊಂಡು ಬರಲಿಲ್ಲ. ಅವರು ಅಧಿಕಾರದಲ್ಲಿದ್ದಾಗ ಬರೀ ಆ ಜಿಲ್ಲೆಗಳಲ್ಲಿ ಉಸ್ತುವಾರಿ ಸಚಿವರು ಮತ್ತು ಯಾರಿರ್ತಾರೋ ಅವರೆಲ್ಲ ಸುಮ್ಮನೆ ಈ ಸ್ವಾತಂತ್ರ್ಯ ದಿನಾಚರಣೆಗೆ, ಗಣರಾಜ್ಯೋತ್ಸವಕ್ಕೆ ಸುಮ್ಮನೆ ಫ್ಲಾಗ್ ಹಾಸ್ಟಿಂಗ್ ಮಾತ್ರ ಮಾಡೋದಕ್ಕೆ ಮಾತ್ರ ಇದಾಗಿದ್ದರು ಅಷ್ಟೇ, ಸೀಮಿತ ಆಗಿದ್ದರು. ಅಭಿವೃದ್ಧಿ ಪರ ನೋಡಿಲ್ಲ. ಈ ರಾಜ್ಯದಲ್ಲಿ ಅನೇಕ ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯಗಳಿಲ್ಲ ಸರ್. ಮತ್ತು ಈ ರಾಜ್ಯಕ್ಕೆ ರೈತರ ಪರವಾಗಿ ಇರುವಂಥ ಕೆಲಸಗಳು ಬಿ ಜೆ ಪಿ ಸರ್ಕಾರದಲ್ಲಿ ಆಗಿತ್ತು. ಕಾಂಗ್ರೆಸ್ಸು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಉಳಿಸುವಂತಹ ಒಂದು ಕೆಲಸ ಈ ಒಂದು ಚುನಾವಣೆಯಲ್ಲಿ ಮಾಡ ಮಾಡಲು ಹೊರಟಿದೆ. ಆದ್ದರಿಂದ ಈ ಒಂದು ಮೈತ್ರಿ ವರ್ಕೌಟ್ ಆಗೋಲ್ಲ ಅಂತ ನನ್ನ ಪ್ರಕಾರ ಅಂದ್ಕೊಂಡಿದ್ದೀನಿ.